Bigg Boss ಮನೆಯಲ್ಲಿ ಎಂಟನೇ ವಾರ ಕೂಡ ಮತ್ತೆ ಗ್ರೂಪ್ ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಈ ಒಂದು ಗ್ರೂಪ್ ಟಾಸ್ಕ್ ಏನಿದೆ ಈ ಸಲ ಕೂಡ ನೇರವಾಗಿ ನಾಮಿನೇಷನ್ ಮೇಲೇನೆ ಪರಿಣಾಮ ಬೀರುತ್ತೆ. ಈಗಾಗಲೇ ನೇರವಾಗಿ ನಾಮಿನೇಟ್ ಆಗಿರುವಂತಹ ಅಶ್ವಿನಿ ಗೌಡ ಹಾಗೇನೆ ಜಾನ್ವಿ ಇವರಿಬ್ಬರು ಕೂಡ ನಾಮಿನೇಷನ್ ಅಲ್ಲಂತೂ ಇದ್ದೇ ಇರ್ತಾರೆ. ಇವರಂತೂ ಸೇಫ್ ಆಗೋದಕ್ಕಾಗೋದಿಲ್ಲ. ಬಟ್ ಉಳಿದಿರುವಂತಹ ಸ್ಪರ್ಧಿಗಳು ನಾಮಿನೇಷನ್ ಇಂದ ತಪ್ಪಿಸಿಕೊಳ್ಳಲು ಈ ಒಂದು ಗೇಮ್ ಅನ್ನ ಆಡಿಸ್ತಾ ಇದ್ದಾರೆ. ಬಟ್ ಈ ರೀತಿಯಾಗಿ ಯಾವಾಗ್ಲೂ ಕೂಡ ಗ್ರೂಪ್ ಟಾಸ್ಕ್ ಅನ್ನ ಆಡಿಸೋದ್ರಿಂದ ಒಬ್ಬರಿಂದ ಇನ್ನೊಬ್ರು ಬೈ ಮಿಸ್ ಆಗಿ ಆದ್ರೂ ನಾಮಿನೇಟ್ ಆಗ್ಬೇಕಾಗಿ ಬರುತ್ತೆ. ಇಂಡಿವಿಜುವಲ್ ಟಾಸ್ಕ್ ಅನ್ನ ಕೊಡಬೇಕು, ಆವಾಗ ಅವರ ನಿಜವಾದ ಪೊಟೆನ್ಷಿಯಲ್ ಪ್ರೂವ್ ಆಗುತ್ತೆ ಅನ್ನೋದು ನನ್ನ ಒಪಿನಿಯನ್. ಇನ್ನು ಈ ಗೇಮ್ ಅನ್ನಂತೂ ಕೊಟ್ಟಾಗಿದೆ. ಬನ್ನಿ ಹಾಗಾದ್ರೆ ಈ ಗೇಮ್ ಏನು, ಏನೆಲ್ಲ ಆಗ್ತಾ ಇದೆ, ಅಶ್ವಿನಿ ಗಿಲ್ಲಿಗೆ ಯಾಕೆ ಜಗಳ ಆಯ್ತು, ಇದೆಲ್ಲದ್ರ ಬಗ್ಗೆ ಮಾತಾಡೋಣ. ಅದಕ್ಕೂ ಮೊದಲು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಮಿಸ್ ಮಾಡದೆ ಈಗಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಒಂದು ನೋಟಿಫಿಕೇಶನ್ ಬೆಲ್ ಇರುತ್ತೆ, ಕ್ಲಿಕ್ ಮಾಡಿ ಆಲ್ ಅಂತ ಸೆಟ್ ಮಾಡಿ. ಸೊ ಇವಾಗ ತಂಡವನ್ನ ನೋಡ್ತಾ ಹೋಗೋದಾದ್ರೆ ಟೀಮ್ ಒನ್. ಸೊ ಈ ಒಂದು ಟೀಮ್ ಅಲ್ಲಿ ಸೂರಜ್ ಸೂರಜ್ ಸಿಂಗ್ ಅವರಿದ್ದಾರೆ, ಮ್ಯೂಟೆಂಟ್ ರಘು ಅವರಿದ್ದಾರೆ, ರಾಶಿಕಾ ಶೆಟ್ಟಿ ಅವರಿದ್ದಾರೆ, ಕಾವ್ಯ ಶೈವ ಅವರಿದ್ದಾರೆ, ಹಾಗೆಯೇ ಗಿಲ್ಲಿ ನಟ ಇದ್ದಾನೆ, ಮತ್ತೆ ಸ್ಪಂದನ ಸೋಮಣ್ಣ. ಇವರೆಷ್ಟು ಜನ ಇದ್ದಾರೆ ಅಂದ್ರೆ ಆರು ಜನ ಸ್ಪರ್ಧಿಗಳಿದ್ದಾರೆ. ಇನ್ನು ಟೀಮ್ ಟೂ ಅದರಲ್ಲಿ ಅಭಿಷೇಕ್ ಶ್ರೀಕಾಂತ್ ಅವರಿದ್ದಾರೆ, ಅಶ್ವಿನಿ ಗೌಡ ಅವರಿದ್ದಾರೆ, ಜಾನ್ವಿ ಅವರಿದ್ದಾರೆ, ರಿಷಾ ಗೌಡ ಅವರಿದ್ದಾರೆ ಮತ್ತು ರಕ್ಷಿತಾ ಶೆಟ್ಟಿ. ಈ ರೀತಿಯಾಗಿ ಆರು ಜನ ಸ್ಪರ್ಧಿಗಳಿದ್ದಾರೆ. ಹಾಗೇನೆ ಪ್ರೋಮೋನ ನೋಡಿದಾಗ ಇಬ್ಬರು ಹೊರಗಡೆ ಕೂತಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ, ಅದು ಮಾಳು ಮತ್ತೆ ಧ್ರುವಂತ್ ಅವರು. ಸೊ ಇವರಿಬ್ಬರು ಈ ವಾರದ ಗೇಮ್ಗಳಿಂದನೇ ಔಟ್ ಆಗಿದ್ದಾರಾ ಅಥವಾ ಏನಿದು ವಿಷಯ ಅನ್ನೋದು ಕನ್ಫರ್ಮ್ ಆಗ್ಬೇಕಾಗಿದೆ. ಇವರಿಬ್ಬರು ಒಂದೊಂದು ತಂಡದ ಸದಸ್ಯರಾಗಿರಬಹುದು ಅಥವಾ ಇವರು ಸದಸ್ಯರಲ್ಲದೇನೆ ಹೊರಗಡೆ ಕೂಡ ಉಳ್ಕೊಂಡಿರಬಹುದು. ಜಾಸ್ತಿ ಚಾನ್ಸಸ್ ಇರೋದು ಇವರಿಬ್ರು ಕೂಡ ಒಂದೊಂದು ತಂಡದ ಸದಸ್ಯರಾಗಿರೋದು. ಮತ್ತು ಈ ಗೇಮ್ಗೋಸ್ಕರ ಈ ಗೇಮ್ ಅನ್ನ ಐದು ಜನ ಸ್ಪರ್ಧಿಗಳು ಆಡ್ಬೇಕು ಮತ್ತು ಒಬ್ಬೊಬ್ಬರು ಉಸ್ತುವಾರಿಯನ್ನು ವಹಿಸಬೇಕು. ಅಂದ್ರೆ ಎ ತಂಡದ ಸದಸ್ಯರು ಬಿ ತಂಡದ ಉಸ್ತುವಾರಿಯನ್ನು ವಹಿಸಬೇಕು, ಬಿ ತಂಡದ ಸದಸ್ಯರು ಎ ತಂಡದ ಉಸ್ತುವಾರಿಯನ್ನು ವಹಿಸಬೇಕು. ಸೊ ಈ ರೀತಿಯಾಗಿ ಟೋಟಲ್ ಆಗಿ ಆರು ಜನ ಸ್ಪರ್ಧಿಗಳು ಮಾತ್ರನೇ ಈ ಗೇಮ್ ಅನ್ನ ಆಡ್ಲಿಕ್ಕೆ ಆಗತ್ತೆ. ಸೊ ಹೀಗಾಗಿ ಒಬ್ಬೊಬ್ಬರು ಒಂದೊಂದು ತಂಡದಿಂದ ಹೊರಗಡೆ ಉಳ್ಕೊಂಡಿರೋ ಚಾನ್ಸಸ್ ಜಾಸ್ತಿ ಇದೆ. ಸೊ ಹೀಗಾಗಿ ಮಾಳು ಮತ್ತೆ ಧ್ರುವಂತ್ ಯಾವ ತಂಡವನ್ನ ಸೇರ್ಕೊಳ್ತಾರೆ ನೋಡ್ಬೇಕು. ಜಾಸ್ತಿ ಚಾನ್ಸಸ್ ಇರೋದು ಅಶ್ವಿನಿ ಅವರ ತಂಡದಲ್ಲಿ ಧ್ರುವಂತ್ ಅವರು ಇರೋದು ಮತ್ತು ಮಾಳು ಅವರು ಇನ್ನೊಂದು ತಂಡ ಗಿಲ್ಲಿ ಅವರ ತಂಡದಲ್ಲಿ ಸೇರ್ಕೊಳ್ಳುವಂತಹ ಚಾನ್ಸಸ್ ಏನೇ ತುಂಬಾನೇ ಹೈ ಇದೆ. ಇನ್ನು ಈ ಒಂದು ಗೇಮ್ ಏನಪ್ಪಾ ಅಂತ ಹೇಳಿದ್ರೆ ಇಬ್ಬರು ಸ್ಪರ್ಧಿಗಳು ಒಂದು ಡ್ರಮ್ ಅನ್ನ ಹಿಡಿದಿಟ್ಕೊಂಡಿರ್ಬೇಕು, ಅದಕ್ಕೆ ಒಂದು ಕೋಲ್ ಇರುತ್ತೆ. ಸೊ ಕೋಲ್ನ ಮೂಲಕ ಆ ಡ್ರಮ್ ಅನ್ನ ಸ್ಟ್ರೇಟ್ ಆಗಿ ನಿಲ್ಲಿಸಿಟ್ಕೊಂಡಿರ್ಬೇಕು. ಹಾಗೇನೆ ಒಪೋನೆಂಟ್ ತಂಡದ ಸದಸ್ಯರು, ಅದರಲ್ಲಿ ಮಹಿಳಾ ಸದಸ್ಯರೇನೆ ಹೋಗಿ ನೀರನ್ನ ತುಂಬ್ಕೊಂಡು ಬರ್ತಾ ಇದ್ದಾರೆ ಮತ್ತು ಒಬ್ರು ಡಿಫೆನ್ಸಿಗೆ ಕೂಡ ಇದ್ದಾರೆ. ಆ ನೀರನ್ನ ತರ್ತಾರಲ್ವಾ, ಸೊ ಅದನ್ನ ಅಲ್ಲಿ ಚೆಲ್ಲೋದಕ್ಕೆ ಒಬ್ರು ಡಿಫೆನ್ಸಿಗೆ ಕೂಡ ಇದ್ದಾರೆ. ಅಲ್ಲಿಂದ ಪಾಸ್ ಆಗಿ ಬರ್ಬೇಕು. ಹಾಗೇನೆ ಸ್ಟೇಜ್ ಮೇಲೆ ಹತ್ತಿ ಅಲ್ಲಿಂದ ಆ ಡ್ರಮ್ಮಿಗೆ ನೀರನ್ನ ಹಾಕಬೇಕು. ಆ ಸಮಯದಲ್ಲಿ ಇಲ್ಲೇನ್ ಮಾಡ್ತಾ ಇದ್ದಾರೆ, ಎಲ್ಲರೂ ಕೂಡ ಡ್ರಮ್ ಅನ್ನ ಸ್ವಲ್ಪ ಬೆಂಡ್ ಮಾಡ್ತಾ ಇದ್ದಾರೆ. ಅದರಿಂದಾಗಿನೇ ಅಲ್ಲಿ ತುಂಬಾನೇ ಚರ್ಚೆ ಆಗ್ತಾ ಇರುವಂತದ್ದು. ಮತ್ತು ಈ ಸಮಯದಲ್ಲಿ ಕಾವ್ಯ ಅವರು ಡ್ರಮ್ ಅನ್ನ ತಮ್ಮ ಕಡೆ ಎಳ್ಕೊಂಡು ನೀರನ್ನ ಹಾಕೋದಕ್ಕೆ ಹೋಗ್ತಾರೆ. ಅದೇ ಸಮಯದಲ್ಲಿ ಅಲ್ಲಿ ಅಭಿಷೇಕ್ ಅವರು ಕೂಡ ಕಾಲಿಂದ ಆ ಬಕೆಟ್ ಅನ್ನ ತುಳಿಲಿ ಕಾಲಿಂದ ಅದು ಬಕೆಟ್ ಅನ್ನ ಒದಿಲಿಕ್ಕೆ ಹೋಗ್ತಾರೆ. ಸೊ ಆ ಸಮಯದಲ್ಲೇ ಚರ್ಚೆ ಶುರು ಆಗಿರುವಂತದ್ದು. ಸೊ ಇಲ್ಲಿ ರೂಲ್ಸ್ ಬುಕ್ ಅನ್ನ ನೋಡಿದ್ರೆ ಮಾತ್ರನೇ ಗೊತ್ತಾಗೋದು, ಪ್ರೋಮೋ ನೋಡಿ ಡಿಸೈಡ್ ಮಾಡ್ಲಿಕ್ಕಂತೂ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಮೊದಲನೇದು ಡ್ರಮ್ ಅನ್ನ ಬೆಂಡ್ ಮಾಡೋ ರೀತಿ ಇದೆಯಾ ಇಲ್ವಾ, ಸೊ ಇದು ರೂಲ್ ಬುಕ್ ಅಲ್ಲಿ ಇದೆಯಾ ಅದನ್ನ ಮೊದಲು ನೋಡ್ಕೊಳ್ಬೇಕು. ಅಕಸ್ಮಾತ್ ಆಗಿ ಬೆಂಡ್ ಮಾಡೋ ರೀತಿ ಇದೆ ಅನ್ನೋದಾದ್ರೆ ಕಾವ್ಯ ಅವರು ಅದನ್ನ ಹಿಡ್ಕೊಂಡು ಹೇಳಿದ್ರಲ್ವಾ, ಸೊ ಆ ರೀತಿಯಾಗಿ ಅದನ್ನ ನಾವು ಮತ್ತೆ ಬೆಂಡ್ ಮಾಡ್ಕೊಳ್ಬಹುದಾ ಅಥವಾ ಅದನ್ನ ಮುಟ್ಟಬಹುದಾ ಇಲ್ವಾ, ಸೊ ಅದು ಕೂಡ ರೂಲ್ ಬುಕ್ ಅಲ್ಲಿ ಇದೆಯಾ ಇಲ್ವಾ ಅದನ್ನ ಕೂಡ ನೋಡ್ಬೇಕು. ಹಾಗೇನೆ ತಂದಿಟ್ಟಿರುವಂತಹ ನೀರನ್ನ ಅವರು ಅದನ್ನ ಒದೆಯೋ ರೀತಿ ಇಲ್ಲ, ಸೊ ಅದು ಕೂಡ ಅದು ಕೂಡ ರೂಲ್ ಬುಕ್ ಅಲ್ಲಿ ಇದೆಯಾ ಇಲ್ವಾ, ಸೊ ಈ ಮೂರು ಅಂಶಗಳನ್ನು ನೋಡ್ಬೇಕು. ಅಷ್ಟೇ ಅಲ್ಲದೆ ಮತ್ತೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ ಡ್ರಮ್ ಅನ್ನ ನೀವು ಬೇಕಿದ್ರೆ ಬೆಂಡ್ ಮಾಡಬಹುದು, ಬಟ್ ಅದರಲ್ಲಿರೋ ನೀರ್ ಚೆಲ್ಲೋ ರೀತಿ ಇಲ್ಲ. ಸೊ ಈ ರೀತಿಯಾಗಿ ಕೂಡ ರೂಲ್ಸ್ ಇರೋ ಚಾನ್ಸಸ್ ಇದೆ. ಸೊ ಬೆಂಡ್ ಮಾಡಬಹುದು ಬಟ್ ನೀರ್ ಚೆಲ್ಲೋ ರೀತಿ ಇಲ್ಲ ಅನ್ನುವಂತಹ ರೂಲ್ಸ್ ಕೂಡ ಇರಬಹುದು. ಸೊ ಹೀಗಾಗಿ ರೂಲ್ ಬುಕ್ ಅನ್ನ ನೋಡಿದ್ರೆ ಮಾತ್ರನೇ ಈ ಒಂದು ವಿಷಯ ಕ್ಲಾರಿಫೈ ಆಗೋದು. ಸೊ ಇಲ್ಲಿ ಗೇಮ್ ಏನಪ್ಪಾ ಅಂತ ಹೇಳಿದ್ರೆ ನೀರನ್ನ ತಂದು ತಂದು ಆ ಡ್ರಮ್ ಅಲ್ಲಿ ಹಾಕ್ತಾ ಇರಬೇಕು. ಯಾರ ಡ್ರಮ್ ಮೊದಲು ತುಂಬಾನೇ ಭಾರವಾಗಿ ಯಾರು ಮೊದಲು ಬಿಡ್ತಾರೋ ಸೊ ಅವರು ಅವರ ತಂಡ ಸೋತಂಗೆ, ಅಪೋನೆಂಟ್ ತಂಡ ವಿನ್ ಆದಂಗೆ. ಸೊ ಈ ಗೇಮ್ ಅಲ್ಲಿ ಮೇನ್ ಜಗಳ ಆಗೋದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಅಭಿ ಹಾಗೇನೆ ಧನುಷ್ ಅವರು ಆ ಡ್ರಮ್ ಅನ್ನ ಹಿಡ್ಕೊಂಡಿದ್ರಲ್ವ ಅದನ್ನ ಸ್ವಲ್ಪ ಬೆಂಡ್ ಮಾಡಿದ್ದಾರೆ ಕಾವ್ಯ ಅವರು ನೀರು ಹಾಕುವಂತಹ ಸಮಯದಲ್ಲಿ. ಸೊ ಹಾಗಾಗಿ ಕಾವ್ಯ ಮತ್ತು ಸ್ಪಂದನ ಅವರು ಕೂಡ ನೀರು ಹಾಕ್ತಾ ಇದ್ರು. ಆ ಸಮಯದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಅವ್ರು ಬೆಂಡ್ ಮಾಡ್ತಾ ಇದ್ರೆ ನೀರನ್ನ ಹಾಕೋದಕ್ಕೇನೆ ಆಗ್ತಾ ಇರೋದಿಲ್ಲ. ಸೊ ಹೀಗಾಗಿ ಇಲ್ಲಿ ಕಾವ್ಯ ಅವ್ರು ಏನ್ ಮಾಡ್ತಾರೆ, ಡ್ರಮ್ ಅನ್ನ ಸ್ವಲ್ಪ ತಮ್ಮ ಕಡೆ ಬಗ್ಸ್ಕೊಂಡು ನೀರು ಹಾಕೋದಕ್ಕೆ ಮುಂದಾಗ್ತಾರೆ. ಆ ಸಮಯದಲ್ಲಿ ಇಲ್ಲಿ ಅಭಿ ಅವರು ಅವರು ತಂದಿದ್ದಂತಹ ಬಕೆಟ್ ನೀರೇನಿದೆ ಅದನ್ನ ಕಾಲಲ್ಲಿ ಒದಿಲಿಕ್ಕೆ ಹೋಗ್ತಾರೆ. ಅವಾಗ್ಲೇನೆ ಜಗಳ ಸ್ಟಾರ್ಟ್ ಆಗಿದ್ದು ಗಿಲ್ಲಿ ಮತ್ತು ಅಶ್ವಿನಿ ಅವರ ನಡುವೆ. ಯಾಕಂತ ಹೇಳಿದ್ರೆ ಗಿಲ್ಲಿ ಅವರು ಉಸ್ತುವಾರಿಯನ್ನು ವಹಿಸ್ತಾ ಇದ್ರು, ಆ ಕಡೆಯಿಂದ ಅಶ್ವಿನಿ ಅವರು ಉಸ್ತುವಾರಿಯನ್ನ ವಹಿಸ್ತಾ ಇದ್ರು. ಸೊ ಹೀಗಾಗಿನೇ ಉಸ್ತುವಾರಿಗಳ ನಡುವೆನೇ ಜಗಳ ಶುರು ಆಗ್ಬಿಟ್ಟಿದೆ. ಇವಾಗ ಸ್ಪರ್ಧಿಗಳ ನಡುವೆ ಜಗಳ ಶುರು ಆಗೋದು ಕಾಮನ್, ಇವಾಗ ಉಸ್ತುವಾರಿಗಳ ನಡುವೆನೇ ಜಗಳ ಶುರು ಆಗ್ಬಿಟ್ಟಿದೆ. ಸೊ ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಕಾವ್ಯ ಅವರು ಆ ರೀತಿಯಾಗಿ ಡ್ರಮ್ ಅನ್ನ ಬಗ್ಸ್ಕೊಂಡಿದ್ದು ಸರಿ ಇದೆ, ಯಾಕಂತಂದ್ರೆ ಆ ರೀತಿಯಾಗಿ ಏನು ಇಲ್ವಲ್ಲ ಅಂತ ಹೇಳಿ ಗಿಲ್ಲಿ ಮಾತಾಡ್ತಾ ಇದ್ದಾನೆ. ಬಟ್ ಅದನ್ನ ಬೆಂಡ್ ಮಾಡೋ ರೀತಿ ಇದೆ, ಡ್ರಮ್ ಅನ್ನ ಬೆಂಡ್ ಮಾಡ್ಕೊಳ್ಬಹುದು, ಬಟ್ ಅದರಲ್ಲಿ ನೀರ್ ಚೆಲ್ಲಂಗಿಲ್ಲ ಅಂತ ಹೇಳಿ ಅಶ್ವಿನಿ ಅವ್ರು ಹೇಳ್ತಾ ಇದ್ದಾರೆ. ಇನ್ನೊಂದೆಡೆ ನೀರ್ ತುಂಬ್ಕೊಂಡು ಬಂದಿದ್ದಂತಹ ಬಕೆಟ್ ಅನ್ನ ಕಾಲಲ್ಲಿ ಒದ್ದಿದ್ದಾರೆ ಅಭಿಷೇಕ್ ಅವರು. ಸೊ ಇದು ಕೂಡ ಇಲ್ಲ, ಸೊ ಅದು ತಪ್ಪು ಅಂತ ಹೇಳಿ ಗಿಲ್ಲಿ ರೈಸ್ ಮಾಡ್ತಾ ಇದ್ದಾನೆ ವಿಷಯನ. ಬಟ್ ಇಲ್ಲಿ ಅಶ್ವಿನಿ ಅವರು ಆಕೆಯಲ್ಲಿ ಡ್ರಮ್ ಅನ್ನ ಬೆಂಡ್ ಮಾಡ್ಕೊಂಡಲ್ವಾ, ಅದರಿಂದಾಗಿನೇ ಆತ ಆ ರೀತಿಯಾಗಿ ಮಾಡ್ದ ಅಂತ ಹೇಳಿ ವಾದ ಮಾಡ್ತಾ ಇದ್ದಾಳೆ. ಒಟ್ಟಾರೆಯಾಗಿ ಈ ರೀತಿಯಾಗಂತೂ ಜಗಳ ಅಂತೂ ಜೋರಾಗಿನೇ ನಡೀತಾ ಇದೆ ಉಸ್ತುವಾರಿಗಳ ನಡುವೆನೆ. ಸೊ ಇದನ್ನ ನಾವು ಪ್ರೋಮೋ ನೋಡಿ ಡಿಸೈಡ್ ಮಾಡ್ಲಿಕ್ಕಂತೂ ಸಾಧ್ಯ ಇಲ್ಲ, ಯಾರು ತಪ್ಪು ಯಾರು ಸರಿ ಅಂತ ಹೇಳಿ. ಯಾಕಂತಂದ್ರೆ ಗಿಲ್ಲಿಯನ್ನ ಇಷ್ಟಪಡೋರು ಎಲ್ಲ ಗಿಲ್ಲಿ ಸರಿ ಅಂತ ಹೇಳ್ತಾರೆ, ಅಶ್ವಿನಿ ಅವರ ಅಶ್ವಿನಿ ಅವರನ್ನ ಇಷ್ಟಪಡೋರು ಅಶ್ವಿನಿ ಇದು ಸರಿ ಅಂತ ಹೇಳ್ತಾರೆ. ಹಾಗೇನೆ ಇವರಿಬ್ಬರನ್ನ ಈ ಗೇಮ್ ಅಲ್ಲಿ ಉಸ್ತುವಾರಿಗಳನ್ನಾಗಿ ಮಾಡಿರೋದು ಯಾರು, ಬಿಗ್ ಬಾಸ್, ಅದನ್ನು ಕೂಡ ನೋಡ್ಬೇಕು. ಯಾಕೆಂತ ಹೇಳಿದ್ರೆ ನಿನ್ನೆ ತಾನೇ ಇವರಿಬ್ಬರ ನಡುವೆ ಜಗಳ ಆಗಿದೆ. ಸೊ ಅಂತವರನ್ನೇ ಉಸ್ತುವಾರಿ ಮಾಡಿದ್ರೆ ಜಗಳ ಇನ್ನಷ್ಟು ಕಿತ್ಕೊಂಡು ಬರಬಹುದು ಅಂತ ಹೇಳಿ ಬಿಗ್ ಬಾಸೇ ಮಾಡಿರೋ ಪ್ಲಾನ್ ಕೂಡ ಇರಬಹುದು, ಅಥವಾ ಈ ಸ್ಪರ್ಧಿಗಳನ್ನೇ ಆಯ್ಕೆ ಕೂಡ ಮಾಡಿರಬಹುದು. ಇವರನ್ನೇ ಸರಿ ವಾದ ಮಾಡೋದಕ್ಕೆ ಅಂತ ಹೇಳಿ ಅವರನ್ನೇ ಬಿಟ್ಟಿರಬಹುದು. ಇವರು ಗೇಮ್ ಆಡೋದಕ್ಕಿಂತ ವಾದ ಮಾಡೋದಕ್ಕೇನೆ ಸರಿ, ನಾವು ಗೇಮನ್ನ ಆಡ್ತೀವಿ ನೀವು ವಾದ ಮಾಡಿ ಅಂತ ಹೇಳಿ, ಅಥವಾ ಉಸ್ತುವಾರಿನ ಮಾಡಿ ಅಂತ ಹೇಳಿ ಆ ತಂಡದ ಸದಸ್ಯರನ್ನೇ ಚೂಸ್ ಕೂಡ ಮಾಡಿರಬಹುದು. ಬಟ್ ನನ್ನ ಒಂದು ಅಸಂಪ್ಷನ್ ಅಥವಾ ನನ್ನ ಒಂದು ಊಹೆಯ ಪ್ರಕಾರ ಏನಪ್ಪಾ ಅಂತ ಹೇಳಿದ್ರೆ ಡ್ರಮ್ ಅನ್ನ ಬೆಂಡ್ ಮಾಡೋ ರೀತಿ ಇಲ್ಲ ಅಂತ ಕಾಣಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ಡ್ರಮ್ ಅನ್ನ ಬೆಂಡ್ ಮಾಡ್ತಾ ಇದ್ರೆ ನೀರನ್ನ ಹಾಕೋದಕ್ಕೇನೆ ಆಗ್ತಾ ಇರೋದಿಲ್ಲ, ತುಂಬಾನೇ ಕಷ್ಟ ಆಗುತ್ತೆ. ಫಾರ್ ಎಕ್ಸಾಂಪಲ್ ಡ್ರಮ್ ಈ ರೀತಿಯಾಗಿ ಇಟ್ಕೊಂಡಿದ್ರೆ ಇಲ್ಲಿಂದ ನೀರ್ ಹಾಕ್ತಾ ಇದಾರೆ ಅಂತ ಹೇಳಿದ್ರೆ ಡ್ರಮ್ ಈ ರೀತಿಯಾಗಿ ಮಾಡಿದ್ರೆ ನೀರು ಹಿಂಗೋಗಿ ಹಿಂಗ್ ಬೀಳುತ್ತೆ. ಸೊ ಡ್ರಮ್ ಒಳಗಡೆ ನೀರು ಹೋಗೋದೇ ಇಲ್ಲ, ಹನಿ ಹನಿ ನೀರಷ್ಟೇನೆ ಹೋಗಬಹುದು. ಸೊ ಆ ರೀತಿಯಾಗಿ ಹನಿ ಹನಿ ನೀರು ಹೋದ್ರೆ ಅದು ತುಂಬೋದಕ್ಕೆ ಎಷ್ಟೊತ್ತು ಬೇಕು ನೀವೇನೇ ಇಮ್ಯಾಜಿನ್ ಮಾಡಿ ನೋಡ್ಕೊಳ್ಳಿ. ಸೊ ಮೋಸ್ಟ್ಲಿ ಡ್ರಮ್ ಅನ್ನ ಬೆಂಡ್ ಮಾಡೋ ರೀತಿ ಇಲ್ಲ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ರೂಲ್ಸ್ ಇರುತ್ತೆ ಅಂತ ಕಾಣಿಸುತ್ತೆ. ಹಾಗೇನೆ ಕಾಲಲ್ಲಿ ಈ ನೀರ್ ತಗೊಂಡ್ ಬಂದಿರ್ತಾರಲ್ಲ ಅದನ್ನ ಕೂಡ ಹಿಡ್ಕೊಂಡಿರುವಂತಹ ಸ್ಪರ್ಧೆಗಳು ಆ ನೀರನ್ನ ತೊಳಿ ಒದೆಯೋ ರೀತಿ ಇಲ್ಲ ಅನ್ನುವಂತಹ ರೂಲ್ಸ್ ಕೂಡ ಇರಬಹುದು. ಅದೇ ರೀತಿಯಾಗಿ ಇಲ್ಲಿ ಯಾರು ಬಂದಿರ್ತಾರೆ ಸ್ಪರ್ಧೆಗಳು ಅವರು ಕೂಡ ಆ ಡ್ರಮ್ ಅನ್ನ ಮುಟ್ಟೋ ರೀತಿ ಇಲ್ಲ ಅನ್ನುವಂತಹ ರೂಲ್ಸ್ ಕೂಡ ಇರುವಂತಹ ಚಾನ್ಸಸ್ ಇದೆ. ಬಟ್ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಮೂರು ರೂಲ್ಸ್ ಕೂಡ ಬ್ರೇಕ್ ಆಗಿದೆ. ಆ ಡ್ರಮ್ ಅನ್ನ ಹಿಡ್ಕೊಂಡಿರುವಂತಹ ಸ್ಪರ್ಧಿಗಳು ಅದನ್ನ ಬೆಂಡ್ ಕೂಡ ಮಾಡಿದ್ದಾರೆ. ಹಾಗೇನೆ ಬೆಂಡ್ ಮಾಡಿರೋದ್ರಿಂದ ತಾನು ಅದನ್ನ ತನ್ನ ಕಡೆ ಸ್ಟ್ರೇಟ್ ಆಗಿ ಮಾಡ್ಕೊಂಡು ನೀರ್ ಹಾಕ್ತೀನಿ ಅಂತ ಹೇಳಿ ಕಾವ್ಯ ಅವರು ಕೂಡ ಅದನ್ನ ಹೇಳ್ಕೊಂಡಿದ್ದಾರೆ. ಇನ್ನೊಂದೆಡೆ ಅಭಿ ಅವರು ನೀವು ಡ್ರಮ್ ಅನ್ನ ಹೆಂಗ್ ಮುಟ್ಟಿದ್ರಿ ಅಂತ ಹೇಳಿ ಇಲ್ಲಿ ಬಕೆಟ್ ಅನ್ನು ಕೂಡ ಓದಿದ್ದಾರೆ. ಸೊ ಎಲ್ಲಾ ರೂಲ್ಸ್ಗಳು ಕೂಡ ಬ್ರೇಕ್ ಆಗಿದಾವೆ. ಸೊ ಇದೇ ರೀತಿಯಾಗಿ ಆಗಿರೋದೇ ನಿಜ ಆಗಿದ್ರೆ ಹೊಸದಾಗಿಂದ ಗೇಮ್ ಸ್ಟಾರ್ಟ್ ಮಾಡ್ಬೇಕು. ಯಾಕೆ ಅಂತ ಹೇಳಿದ್ರೆ ಇವರಿಬ್ಬರಲ್ಲಿ ಯಾರಾದ್ರೂ ಜೆನ್ಯೂನ್ ಆಗಿ ಸ್ಟ್ರೇಟ್ ಆಗಿ ಹಿಡ್ಕೊಂಡಿದ್ದು ಅಪೋನೆಂಟ್ ತಂಡದವರು ಆಲ್ರೆಡಿ ಸ್ವಲ್ಪ ನೀರ್ ಹಾಕಿದ್ದಾರೆ ಅಂತ ತಿಳ್ಕೊಳ್ಳಿ, ಇನ್ನೊಂದು ತಂಡದವರು ಡ್ರಮ್ ಅನ್ನ ಸ್ವಲ್ಪ ಬೆಂಡ್ ಮಾಡಿದ್ದಾರೆ, ಹಾಗೇನೆ ಅದರಲ್ಲಿ ಜಾಸ್ತಿ ನೀರು ಕಲೆಕ್ಟ್ ಆಗಿಲ್ಲ ಅಂತ ತಿಳ್ಕೊಳ್ಳಿ. ಇವಾಗ ಗೇಮ್ ಅನ್ನ ಅಲ್ಲಿಂದನೇ ಕಂಟಿನ್ಯೂ ಮಾಡಿ ಇವಾಗ ಇವಾಗಿನಿಂದ ಡ್ರಮ್ ಡ್ರಮ್ ಅನ್ನ ಸ್ಟ್ರೇಟ್ ಆಗಿ ಹಿಡ್ಕೊಳ್ಬೇಕು ಅಂತ ಹೇಳಿ ರೂಲ್ಸ್ ಮಾಡಿದ್ರೆ ಆಲ್ರೆಡಿ ಯಾರ್ದು ಸ್ವಲ್ಪ ನೀರು ತುಂಬಿರುತ್ತೋ ಅವ್ರಿಗೆ ಲಾಸ್ ಆದ ರೀತಿ ಆಗುತ್ತೆ, ಅಥವಾ ಯಾರು ತುಂಬಿಸಿರ್ತಾರೋ ಆ ನೀರನ್ನ ಅವ್ರಿಗೆ ಲಾಭ ಆದ ರೀತಿ ಆಗುತ್ತೆ. ಸೊ ಹೀಗಾಗಿ ಗೇಮ್ ಅನ್ನ ರೀಸ್ಟಾರ್ಟ್ ಮಾಡಬೇಕು, ನೀರನ್ನೆಲ್ಲ ಖಾಲಿ ಮಾಡಿ. ಇಲ್ಲ ಅಂತ ಹೇಳಿದ್ರೆ ಒಂದು ತಂಡಕ್ಕಂತೂ ಮೋಸ ಆಗುತ್ತೆ. ಸೊ ಈ ರೀತಿ ಮೋಸ ಈ ಬಿಗ್ ಬಾಸ್ ಈ ಒಂದು ಗೇಮಲ್ಲಿ ಆಗದೆ ಇರಲಿ. ಇಲ್ಲ ಅಂತ ಹೇಳಿದ್ರೆ ಮೊದಲನೇ ಗೇಮಲ್ಲೇನೆ ದೊಡ್ಡ ಮೋಸ ಆಗೋದಂತೂ ಪಕ್ಕಾ ಅಂತ ನನ್ನ ಅನಿಸಿಕೆ. ನಿಮ್ಗೆ ಇದ್ರ ಬಗ್ಗೆ ಏನ್ ಅನ್ಸುತ್ತೆ? ಹಾಗೇನೆ ಗಿಲ್ಲಿ ಅಶ್ವಿನಿ ಅವರು ಜಗಳ ಆಡ್ಕೊಂಡಂತಹ ರೀತಿ ಏನಿದೆ, ನಿನ್ನೆ ಸ್ವಲ್ಪ ಆಲ್ರೆಡಿ ಬೆಂಕಿ ಬಿದ್ದಿತ್ತು ಜಗಳ. ಯಾಕೆ ಅಂತ ಹೇಳಿದ್ರೆ ಗಿಲ್ಲಿ ಅವರು ಆ ಒಂದು ಗುಲಾಮ ಅನ್ನುವಂತಹ ಒಂದು ಡ್ರೆಸ್ ಏನ್ ಕೊಟ್ಟಿದ್ರು, ಆಕ್ಚುಲಿ ಗುಲಾಮ ಅನ್ನುವಂತಹ ಡ್ರೆಸ್ ಏನೇ ತಪ್ಪು ಅಂತ ನನ್ನ ಅನಿಸಿಕೆ. ಯಾಕಂತ ಹೇಳಿದ್ರೆ ಮೈಗಳ್ಳ ಅಂತ ಯಾರನ್ನ ಕರೀತಾರೆ ಈ ಬಿಗ್ ಬಾಸ್ ಮನೆಯಲ್ಲಿ, ಯಾರು ಕೆಲಸದಿಂದ ತಪ್ಪಿಸ್ಕೊಳ್ತಾರೆ ಅನ್ನೋದನ್ನ ಬಿಗ್ ಬಾಸ್ ಹೇಳ್ತಾರೆ. ನಂತರ ಈ ಡ್ರೆಸ್ ಅನ್ನ ಕೊಟ್ಟು ಅವ್ರು ಹೇಳುವಂತಹ ಎಲ್ಲ ಕೆಲಸನ ಮಾಡ್ಬೇಕು ಅಂತ ಹೇಳ್ತಾರೆ. ಸೊ ಸೇವಕ ಅಂತ ಕೊಡ್ಬೋದಾಗಿತ್ತು, ಬಟ್ ತೀರಾ ಕಂಡಮ್ ಮಾಡೋದಕ್ಕೋಸ್ಕರ ಬಿಗ್ ಬಾಸ್ ಎಲ್ಲಿ ಗುಲಾಮ್ ಅಂತ ಕೊಟ್ಟಿರೋ ರೀತಿನಲ್ಲಿತ್ತು. ಹಾಗೇನೆ ಇದನ್ನ ತಗೊಂಡಾದಂತಹ ಗಿಲ್ಲಿ ಕೂಡ ಎಲ್ಲ ಕೆಲಸವನ್ನ ಮಾಡ್ತಾ ಇದ್ದ. ಬಟ್ ಆ ಸಮಯದಲ್ಲಿ ಅಶ್ವಿನಿ ಜಾನ್ವಿ ಇಬ್ರು ಕೂಡ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತ್ಕೊಂಡಿರ್ತಾರೆ. ಮುಂದ್ಗಡೆ ಇರುವಂತಹ ಟಿಫೈನ್ ಕ್ಲೀನ್ ಮಾಡು ಅಂತ ಹೇಳ್ತಾರೆ. ಸೊ ಆವಾಗ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತಿದ್ದಂತಹ ಅಶ್ವಿನಿ ಅವರು ಗಿಲ್ಲಿ ಅವರು ತಮ್ಮ ಮುಂದೆ ಬಂದಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಮುಂದೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತ್ಕೊಳ್ಬಾರ್ದು ಅನ್ನುವಂತಹ ಪರಿಜ್ಞಾನ ಇಲ್ಲಿ ಇರ್ಲಿಲ್ವೇನೋ. ಬಟ್ ಯಾವಾಗ ಇವರು ಕ್ಷಮೆ ಕೇಳಲಿಕ್ಕೆ ಹೋಗ್ತಾರೋ ಸೊ ಇವರಿಗೂ ಕೂಡ ಒಂದು ಶಿಕ್ಷೆ ಬರುತ್ತಲ್ವಾ ಆ ಸಮಯದಲ್ಲಿ, ಆವಾಗ ಗಿಲ್ಲಿ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತಿದ್ದಿದ್ರೆ ಇವರಿಗೆ ಉರಿಯುತ್ತೆ, ಇದು ಹೆಂಗೆ? ಸೊ ಇವರು ಮೊದಲು ರೂಲ್ಸ್ ಅನ್ನ ಫಾಲೋ ಮಾಡ್ಬೇಕಲ್ವಾ, ಅಥವಾ ಇವ್ರಿಗೆ ಏನ್ ಬೇಕೋ ರೆಸ್ಪೆಕ್ಟ್ ಅದನ್ನ ಇವರು ಮೊದಲು ಕೊಟ್ಟಿದ್ದಿದ್ರೆ ಅದೇ ಇವ್ರಿಗೆ ವಾಪಸ್ ಸಿಗ್ತಾ ಇತ್ತು. ಇವ್ರು ರೆಸ್ಪೆಕ್ಟ್ ಕೊಟ್ಟಿದ್ದು ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತಿದ್ದು. ಸೊ ಹೀಗಾಗಿನೇ ಗಿಲ್ಲಿ ಕೂಡ ಅದನ್ನು ವಾಪಸ್ ಕೊಟ್ಟ. ಸೊ ಅಲ್ಲಿಂದ ಜಗಳ ಕೂಡ ಸ್ಟಾರ್ಟ್ ಆಯ್ತು. ಆಲ್ರೆಡಿ ಕೋಲ್ಡ್ ವಾರ್ ಸ್ಟಾರ್ಟ್ ಆಗಿತ್ತು. ಇವತ್ತು ಇಂತಹ ಒಂದು ಗೇಮ್ ಬಂದಿರೋದ್ರಿಂದ ಆ ಒಂದು ಗೇಮಿಗೆ ಈ ಒಂದು ಜಗಳ ಕೂಡ ಸೇರ್ಕೊಂಡು ಇನ್ನಷ್ಟು ಜಾಸ್ತಿ ಬೆಂಕಿ ಹೊತ್ಕೊಂಡಿದೆ ಇವರಿಬ್ಬರ ನಡುವೆ. ಒಟ್ಟಾರೆಗೆ ಟಾಸ್ಕ್ ಅನ್ನ ಹಾಳು ಮಾಡದಿದ್ರೆ ಸಾಕು ಅಷ್ಟೇನೆ. ಸೊ ಟಾಸ್ಕ್ ಅನ್ನ ತುಂಬಾನೇ ಕಷ್ಟಪಟ್ಟು ಬಿಗ್ ಬಾಸ್ ತಂಡದವರು ರೆಡಿ ಮಾಡಿರ್ತಾರೆ. ಸೊ ಆ ಟಾಸ್ಕ್ ಅನ್ನ ಹಾಳು ಮಾಡದಿದ್ರೆ ಸಾಕು. ಮತ್ತೆ ರೂಲ್ಸ್ ಅನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡು ಗೇಮ್ ಏನ ಗೇಮ್ ನಲ್ಲಿ ಏನಾದರೂ ತಪ್ಪುಗಳಾಗಿದ್ರೆ ರೀಸ್ಟಾರ್ಟ್ ಮಾಡಿದ್ರೆ ಒಳ್ಳೇದು ಅನ್ನೋದು ನನ್ನ ಒಪಿನಿಯನ್. ನಿಮ್ಮ ಒಪಿನಿಯನ್ ಏನು ಅದನ್ನ ನೀವು ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೇನೆ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. Bye.